ಸೊ ಹಾಗಾಗಿ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದೆ, ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. So welcome back to Manu Kannada YouTube channel. So ಇವತ್ತು ಶಿವರಾತ್ರಿ ಹಬ್ಬ, ಎಲ್ರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತು ಇವತ್ತು ನಾನು ನಮ್ಮ ಫ್ರೆಂಡವ್ರ ಊರಿಗೆ ಬಂದಿದ್ದೀನಿ, ಮಾಗಡಿಗೆ. ಅಲ್ಲಿ ಹಬ್ಬ ಇದೆ, ಅದಕ್ಕೋಸ್ಕರ ಪ್ರಿಪ್ರೇಷನ್ಸ್ ನಡೀತಿದೆ. ಸೊ ಇಲ್ಲಿ ಕಂಬ ನಿಲ್ಲಿಸಿದ್ದಾರೆ, ಇನ್ನೂ ನಿಲ್ಲಿಸಿಲ್ಲ, ಪೂಜೆ ಮಾತ್ರ ಆಗೈತೆ, ಪೂಜೆನೂ ಕೂಡ ಆಗಿಲ್ಲ. ಸೊ ರೆಡಿ ಮಾಡಿ ನಿಲ್ಲಿಸಿದ್ದಾರೆ, ಯಾಕೆ ಅಂದರೆ ಊರಲ್ಲಿ ಹಬ್ಬ ನಡೀತಿದೆ ಅಂತ ಒಂದು ಗುರುತುಗೋಸ್ಕರ ಈ ಕಂಬನ ನಿಲ್ಲಿಸ್ತಾರೆ. ತೋರಿಸ್ತೀನಿ. ಸೊ ಇದೇ ಆ ಕಂಬ, ಗುರುತುಗೋಸ್ಕರ ನಿಲ್ಲಿಸೋದು. ಇಲ್ಲಿ ಹಬ್ಬ ನಡೀತಿದೆ ಈ ಊರಲ್ಲಿ ಅನ್ನೋ ತೋರಿಸ್ಕೊಳ್ಳೋಕ್ಕೋಸ್ಕರ. ಶ್ರೀ ಜಡೆ ಮುನೇಶ್ವರ ಅಂತ ದೇವಸ್ಥಾನ. ಸೊ ಅಲ್ಲಿ ಶಿವರಾತ್ರಿ ಹಬ್ಬ ನಡೀತಿದೆ ಇವತ್ತು, ನಾಳೆ, ನಾಳಿದ್ದು ಮೂರು ದಿನ. ಸೊ ಮೂರು ದಿನ ನಡೀತಿದೆ, ಅದಕ್ಕೋಸ್ಕರ ಎಲ್ಲ ಪ್ರಿಪ್ರೇಷನ್ ನಡೀತಿದೆ. ಸೊ ಅಲ್ಲಿ ಹೆಣ್ದೇವ್ರು ಬರ್ತಿದೆ, ಅವ್ರ ತಂಗಿ ಮುನೇಶ್ವರ ಅವ್ರ ತಂಗಿ. ಸೊ ಆ ದೇವ್ರು ಬರ್ತಿರೋಕ್ಕೋಸ್ಕರ ಇಲ್ಲಿ ಮಜ್ಜಿಗೆ ಪಾನಕ ರೆಡಿ ಆಗ್ತಿದೆ. ಹಲೋ ಎಲ್ರು.
Hello, tata, bye bye.
ಏನ ಪಾಪ ಅವನು ಹುಡುಗ ನಾಚ್ಕೋತವನೆ.
ಸೊ ಗೈಸ್, ಏನು ಪೂಜೆ ಎಲ್ಲ ಆಗಿ ಕಂಬನೆಲ್ಲ ನಿಲ್ಲಿಸಿದ್ದಾರೆ, ನೋಡ್ಬೋದು. ಸೊ ಕಂಬನೆಲ್ಲ ನಿಲ್ಲಿಸಿದ್ದಾರೆ. ಇವಾಗ ಕಂಬನೆಲ್ಲ ನಿಲ್ಲಿಸಿ ಪೂಜೆ ಎಲ್ಲ ಆಗಿ ದೇವ್ರನ್ನ ಒಳಗಡೆ ಇಟ್ಟಿದ್ದಾರೆ. ನಮ್ಮ ಬಾಯ್ಸ್ ಈಗ ಪಾನಕ ಕುಡಿಯಕ್ಕೆ ಬಂದ್ರು.
ಜ್ಯೂಸ್ ಕುಡಿತೀರಾ? ಬೇಡ.
ಅದು ಮಜ್ಜಿಗೆ.
ಮಜ್ಜಿಗೆ ಕುಡಿತೀರಾ? ಬೇಡ.
ಸೊ ಆಮೇಲೆ ಸಿಗ್ತೀನಿ.
ಇಷ್ಟಾರ್ಥ ಸಿದ್ಧಿರಸ್ತು. ಮಂಗಳ ತೋಳಿ ತೋಳಿ.